ಹಾಯ್, ಹಲೋ, ನಮಸ್ಕಾರ. MANASARE KANNADA YouTube ಚಾನಲ್ಗೆ ಸ್ವಾಗತ. ಬೇಲದ ಹಣ್ಣು. ಇವತ್ತು ಬೇಲದ ಹಣ್ಣಿನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬೇಲದ ಹಣ್ಣು ಅಂದ್ರೆ ಇದನ್ನ ವುಡ್ ಆಪಲ್ ಅಂತ ಕರೀತಾರೆ. ದುಂಡಗೆ ಇರುತ್ತೆ ಈ ಹಣ್ಣು, ಹಾಗೂ ಹಣ್ಣು ವುಡ್ ತರ ಇರುತ್ತೆ, ಮರದ ತರ ಇರುತ್ತೆ, ತೊಗಟೆ ತುಂಬಾ ಗಟ್ಟಿಯಾಗಿರುತ್ತೆ. ಒಳಭಾಗದಲ್ಲಿ ಬ್ರೌನ್ ಕಲರ್ ತಿರುಳಿರುತ್ತೆ ಈ ಹಣ್ಣಿನ ಒಳಗಡೆ. ಈ ಬೇಲದ ಹಣ್ಣು ತುಂಬಾ ಉಪಯೋಗಕಾರಿಯಾಗಿದೆ. ಈ ಬೇಲದ ಹಣ್ಣಿನ ಉಪಯೋಗಗಳು ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ತಿಳ್ಕೊಳ್ಳೋಣ. ಬೇಲದ ಹಣ್ಣು ಅನೇಕ ಆರೋಗ್ಯಕರ ಪ್ರಯೋಜನಗಳನ್ನ ಹೊಂದಿದೆ ಮತ್ತು ಇದರಲ್ಲಿ ಸಾಂಪ್ರದಾಯಿಕ ಆಯುರ್ವೇದ ಔಷಧದಲ್ಲಿ ಕೂಡ ಈ ಬೇಲದ ಹಣ್ಣನ್ನ ಬಳಸ್ತಾರೆ. ಬೇಲದ ಹಣ್ಣಿನಲ್ಲಿ ಹಲವಾರು ಉಪಯೋಗಗಳಿದೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡೋದಾದ್ರೆ ಜೀರ್ಣಕಾರಿ ಸಮಸ್ಯೆಗಳಿಗೆ ಪರಿಹಾರ ಈ ಬೇಲದ ಹಣ್ಣು, ಹಾಗೂ ರಕ್ತದೊತ್ತಡವನ್ನ ನಿಯಂತ್ರಿಸುತ್ತೆ, ಮಧುಮೇಹ ನಿರ್ವಹಣೆಗೆ ಹೆಲ್ಪ್ ಮಾಡುತ್ತೆ, ಉರಿಯೂತ ನಿವಾರಣೆಗೂ ಕೂಡ ಬೇಲದ ಹಣ್ಣು ಆರೋಗ್ಯಕರವಾಗಿದೆ ಮತ್ತು ಚರ್ಮದ ಆರೋಗ್ಯವನ್ನು ಕೂಡ ಬೇಲದ ಹಣ್ಣು ರಕ್ಷಿಸುತ್ತೆ. ಹಾಗಾಗಿ ಇಷ್ಟೆಲ್ಲ ಆರೋಗ್ಯಕರ ಉಪಯೋಗಗಳು ಬೇಲದ ಹಣ್ಣಲ್ಲಿದೆ. ಅದಷ್ಟೇ ಅಲ್ಲದೆ ವಿಟಮಿನ್ ಎ, ಬಿ, ಸಿ ಯಲ್ಲಿ ಸಮೃದ್ಧವಾಗಿ ಸಿಗುತ್ತೆ ನಮಗೆ ಈ ಬೇಲದ ಹಣ್ಣಿನಲ್ಲಿ. ಇದು ದೇಹವನ್ನ ಸೋಂಕುಗಳ ವಿರುದ್ಧ ರಕ್ಷಿಸಲು ಮತ್ತು ಒಟ್ಟಾರೆಯಾಗಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇನ್ನು ಜೀರ್ಣ ಸಮಸ್ಯೆ ಬಗ್ಗೆ ನಾವು ನೋಡೋದಾದ್ರೆ ಬೇಲದ ಹಣ್ಣು ಆಂಟಿ ಡಯಾರಿಯಲ್ ಅಂದ್ರೆ ಅತಿಸಾರ ವಿರೋಧಿ ಗುಣಗಳನ್ನ ಹೊಂದಿದೆ. ಅತಿಸಾರ ಮತ್ತು ಬೇದಿಯನ್ನ ತಡೆಗಟ್ಟುವಂತಹ ಒಂದು ಗುಣ ಇದರಲ್ಲಿ ಇರೋದ್ರಿಂದ ನಾವು ಬೇಲದ ಹಣ್ಣನ್ನ ಬಳಸ್ಬೋದು. ಕರುಳಿನಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ತಡೆದು ಆರೋಗ್ಯಕರವಾಗಿ ಇರಲು ಈ ಹಣ್ಣು ಸಹಾಯ ಮಾಡುತ್ತೆ. ಬೇಲದ ಹಣ್ಣಿನ ರಸದಲ್ಲಿರುವಂತಹ ಪೊಟ್ಯಾಷಿಯಂ ಮತ್ತು ಇತರ ಸಂಯುಕ್ತಗಳು ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ, ಹೃದಯದ ಕಾರ್ಯವನ್ನ ಸುಧಾರಿಸುತ್ತೆ. ಇನ್ನು ಡಯಾಬಿಟಿಕ್ ಇದ್ರೆ ಬೇಲದ ತೊಗಟೆ ಮತ್ತು ಕೊಂಬೆಗಳು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನ ಕಡಿಮೆ ಮಾಡುವ ಸಂಯುಕ್ತಗಳನ್ನ ಹೊಂದಿದೆ. ಇದು ಮೆದುಜೀರಕ ಗ್ರಂಥಿಗಳನ್ನ ಉತ್ತೇಜಿಸಲು ಮತ್ತು ಇನ್ಸುಲಿನ್ ಉತ್ಪಾದನೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ಹಣ್ಣು ಉತ್ಕರ್ಷಣ ನಿರೋಧಕವನ್ನ ಅಂದ್ರೆ ಆಂಟಿ ಆಕ್ಸಿಡೆಂಟ್ಸ್ ಅನ್ನ ಹೊಂದಿದೆ. ದೇಹದ ಉರಿಯೂತ ಮತ್ತು ನೋವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಒಟ್ಟಾರೆಯಾಗಿ ಈ ಹಣ್ಣು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತೆ. ವಿಟಮಿನ್ ಎ, ಬಿ ಮತ್ತು ಸಿ ಸಮೃದ್ಧವಾಗಿ ಇದರಲ್ಲಿ ಇದೆ ಮತ್ತು ಚರ್ಮದ ಕಾಯಿಲೆಗಳು, ಕಣ್ಣಿನ ಸಮಸ್ಯೆಗಳು ಮತ್ತು ಅಧಿಕ ರಕ್ತದೊತ್ತಡಕ್ಕೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತೆ. ಇದನ್ನ ಪವಿತ್ರ ಹಣ್ಣು ಎಂದು ಕೂಡ ಕರೀತಾರೆ. ಆಯುರ್ವೇದ ಔಷಧಿಗಳು ಮತ್ತು ರುಚಿಕರವಾದ ಪಾನೀಯಗಳೆರಡರಲ್ಲಿಯೂ ಕೂಡ ಇದನ್ನ ಬಳಸ್ತಾರೆ. ಇದರಿಂದ ಮಾಡಿದಂತಹ ಪಾನಕ ಅಥವಾ ಜ್ಯೂಸ್ ಸವಿಯೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ ಮತ್ತು ಹೆಲ್ತಿಗೂ ಕೂಡ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಜ್ಯೂಸ್ ಅಥವಾ ಪಾನಕವನ್ನ ಇದರಿಂದ ತಯಾರಿಸಬಹುದು. ಇದನ್ನ ರಾಮನವಮಿ ಹಬ್ಬದ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ ತಯಾರಿಸಿ ಹಂಚಲಾಗುತ್ತೆ. ಹಣ್ಣನ್ನ ಸರಿಯಾಗಿ ಬಳಸಲು ಮೊದಲು ಅದು ಹಣ್ಣಾಗಿದೆಯೇ ಎಂದು ಖಚಿತಪಡಿಸ್ಕೊಳ್ಬೇಕಾಗತ್ತೆ.
ಬೇಲದ ಹಣ್ಣಿನ ತಿರುಳನ್ನ ಬಳಸ್ಕೊಂಡು ಸುಲಭವಾಗಿ ಜ್ಯೂಸ್ ತಯಾರಿಸಬಹುದು. ಹಾಗೂ ಈ ಹಣ್ಣು ಗಟ್ಟಿ ಇರೋದ್ರಿಂದ ಅದನ್ನ ಹೊಡೆದಾಗ ಅದು ಓಪನ್ ಆಗುತ್ತೆ. ನಂತರ ಹಣ್ಣು ಗಟ್ಟಿಯಾದ ಹೊರ ಸಿಪ್ಪೆಯನ್ನ ಹೊಂದಿರುತ್ತೆ. ಆದ್ರಿಂದ ಅದನ್ನ ಒಡೆದು ಕಲ್ಲಿನಂತಹ ಗಟ್ಟಿಯಾದ ಪದಾರ್ಥದಿಂದ ಒಡೆದು ನಾವು ಒಳಗಡೆ ತಿರುಳನ್ನ ತೆಗೆದುಕೊಳ್ಬೇಕಾಗತ್ತೆ. ಒಡೆದ ನಂತರ ಒಳಗಿನ ನಾರಿನಂತಿರುವ ಮೃದುವಾದ ತಿರುಳನ್ನ ಚಮಚ ಅಥವಾ ಕೈಯಿಂದ ಬಳಸಿ ನಾವು ಅದನ್ನ ತೆಗಿಬೋದು. ತೆಗೆದು ಅದನ್ನ ನಾವು ತಿರುಳನ್ನ ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನ ಸ್ವಲ್ಪ ನೀರಿನ ಜೊತೆಗೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ನಾವು ಅದಕ್ಕೆ ಬೆಲ್ಲ ಅಥವಾ ಜ್ಯೂಸ್ ರೀತಿಯಲ್ಲಿ ಮಾಡಿ ಬೆಲ್ಲವನ್ನ ಸೇರಿಸಿ ನಾವು ಸವಿಬೋದು. ನೆನೆದ ತಿರುಳನ್ನ ಕೈಯಿಂದ ಚೆನ್ನಾಗಿ ಇಸುಕಿ ಅಥವಾ ನಾರನ್ನ ತೆಗೆದು ಬೀಜವನ್ನ ಬೇರ್ಪಡಿಸಿ ನಾವು ಇದನ್ನ ಉಪಯೋಗಿಸಬೇಕಾಗತ್ತೆ. ಶೋಧಿಸಿದ ರಸಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ, ಚಿಟಕೆ ಉಪ್ಪನ್ನ ಬೆರೆಸಿ ಏಲಕ್ಕಿಯನ್ನ ಮಿಶ್ರಣ ಮಾಡಿ ಇದನ್ನ ನಾವು ಸವಿಯಬಹುದಾಗಿದೆ. ನೋಡಿದ್ರಲ್ಲ, ಇಷ್ಟೊಂದು ಬೆನಿಫಿಟ್ಸು ಈ ಬೇಲದ ಹಣ್ಣಿನಲ್ಲಿ ಇದೆ. ಹಾಗಾಗಿ ಬೇಲದ ಹಣ್ಣನ್ನ ಉಪಯೋಗಿಸಿ ನೀವು ಕೂಡ ಇದರ ಉಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ನಾನಿಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮತ್ತಷ್ಟು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you.